ಇಲ್ಲಿ ಎಲ್ಲರೂ ಅವರವ್ರ ಅಭಿಪ್ರಾಯ ವ್ಯಕ್ತಪಡಿಸ್ತವ್ರೆ. ಅಂತಿಮವಾಗಿ ಹೈಕಮಾಂಡ್ ಇದೆ ನಮ್ಮಲ್ಲಿ ಪ್ರಬಲವಾಗಿದೆ. ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಈಗ ನವೆಂಬರ್ಗೆ ಆಗ್ತಾರೆ.
ಸಿಎಂ ಪಾಯಿಂಟ್ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರಂತಾರ ಸರ್ ಡಿ ಕೆ ಶಿವಕುಮಾರ್ ಇಪ್ಪತ್ತಾರಕ್ಕೆ?
ಅದೇನ್ ನಿಮ್ಗೆ ಯಾರು ಫೋನ್ ಮಾಡಿದ್ರೆ ಗೊತ್ತಿಲ್ಲ ನಮ್ಗೆ, ನನಗಂತೂ ಗೊತ್ತಿಲ್ಲ.
ಅಲ್ಲ ಸರ್, ಅಂದ್ರೆ ಈ ರೀತಿ ಒಂದು
ತೀರ್ಮಾನ ಮಾಡಿದಾಗ ನಮಗೆ ಫೋನ್ ಮಾಡ್ತಾರೆ, ಮಾಡ್ತಾ ಇದೀನಿ ಬನ್ನಿ ಪ್ರಮಾಣ ವಚನ ಅಂತ, ಅವಾಗ ಹೋಯ್ತೀವಿ ನಾವು.
ಅಲ್ಲ ಅಂದ್ರೆ ಡಿ ಕೆ ಶಿವಕುಮಾರ್ ಅವ್ರ ಜೊತೆಗೆ ಬಾಲಕೃಷ್ಣ ಅವರು ಕೂಡ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಅನ್ನುವಂಥದ್ದು ಸರ್ ಇಪ್ಪತ್ತು
ಅವೆಲ್ಲ ಹೈಕಮಾಂಡ್ ನಿರ್ಧಾರ ಮಾಡ್ಬೇಕು, ಅದನ್ನ ಬಾಲಕೃಷ್ಣ ನಿರ್ಧಾರ ಮಾಡಕಾಯ್ತದ? ಹೈಕಮಾಂಡ್ ನಿರ್ಧಾರ ಮಾಡ್ಬೇಕು.
ಇದರ ಚರ್ಚೆ ಆಗಿದೆ ಸರ್ ಏನು?
ಅವೆಲ್ಲ ಏನ್ ಅದೆಲ್ಲ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗೈತೆ ಇಲ್ವೋ ಗೊತ್ತಿಲ್ಲ, ನಮ್ಮ ಮಟ್ಟದಲ್ಲಂತೂ ಚರ್ಚೆ ಆಗಿಲ್ಲ.
ಸಂಪುಟ ವಿಸ್ತರಣೆ ಬಗ್ಗೆ
ಪವರ್ ಶೇರಿಂಗ್ ವಿಚಾರ ಏನಾಗಿಲ್ವಾ ಸರ್ ಹಾಗಿದ್ರೆ?
ಅದು ಗೊತ್ತಿಲ್ಲ ನನ್ಗೆ, ಅದು ದೊಡ್ಡ ಮಟ್ಟದಲ್ಲಿ ಆಗಿರ್ಬೋದು. ನಮ್ಮನ್ನ ಕೂಡ್ಸ್ಕೊಂಡು ಚರ್ಚೆ ಮಾಡ್ತಾರೆ ಪವರ್ ಶೇರಿಂಗ್ ಎಲ್ಲ. ದೊಡ್ಡ ಹೈಕಮಾಂಡ್ ಇದೆ, ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆ ಆಗಿರ್ಬೋದು.
ಸಂಪುಟ ವಿಸ್ತರಣೆ ಯಾವಾಗ ಸರ್?
ಅದ್ ನನ್ ನಾನು ಹೇಳಿಲ್ವಾ, ನಾನು ಮುಖ್ಯಮಂತ್ರಿ ಆಗಿದ್ರೆ ನಿಮ್ಗೆ ಹೇಳಿವೆ. ನಾನು ಮುಖ್ಯಮಂತ್ರಿನೂ ಅಲ್ಲ, ನಾನು ಶಾಸಕ. ಸಂಪುಟ ವಿಸ್ತರಣೆ ಮಾಡದ ಬಹುಶಃ ಡಿಸೆಂಬರ್ ಅಲ್ಲಿ ಆಯ್ತದೆ ಅಂತಕ್ಕಂಥದ್ದು ಹೂವಾಪೋಹಗಳು ನಡೀತಾ ಇದಾವೆ.
ಸರ್ ಅಂದ್ರೆ ಒಂದ್ ಒಂದ್ ಚರ್ಚೆ ಹೆಂಗೆ ಗೊತ್ತಾ ಸರ್, ಡಿ ಕೆ ಶಿವಕುಮಾರ್ ಪಕ್ಷ ಕಟ್ಟಿದ್ದಾರೆ, ಕಾಂಗ್ರೆಸ್ ಬರೋದಕ್ಕೆ ಬಹಳ ಪ್ರಮುಖ.
ಎಲ್ಲರೂ ಸಮರ್ಥ ನಮ್ ನೋಡ್ರಿ, ನಮ್ಮ ಪಕ್ಷದಲ್ಲಿ ಎಲ್ಲರೂ ಸಮರ್ಥವಾಗವ್ರೆ. ಡಿ ಕೆ ಶಿವಕುಮಾರ್ ಸಮರ್ಥವಾಗವ್ರೆ, ಪರಮೇಶ್ವರು ಸಮರ್ಥವಾಗವ್ರೆ, ಜಾರಕಿಹೊಳಿ ಅವರು ಸಮರ್ಥವಾಗವ್ರೆ, ಎಂ ಬಿ ಪಾಟೀಲ್ ಅವರು ಸಮರ್ಥವಾಗವ್ರೆ, ಎಲ್ಲರೂ ಸಮರ್ಥವಾಗವ್ರೆ. ಕೇಳಿದ್ರಲ್ಲ ಅವಕಾಶಗಳನ್ನ ಕೇಳೋದು ತಪ್ಪೇನು? ಅಂತಿಮ ತೀರ್ಮಾನ ಹೈಕಮಾಂಡ್ದು. ಕೇಳ್ಬೇಕು, ಎಲ್ರು ಕೇಳಲೇಬೇಕಲ್ವಾ? ಈಗ ಮಕ್ಳ ಹತ್ರ ತಾನೇ ಹಾಲು ಕುಡ್ಸೋದು. ಅವ್ರವ್ರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾರೆ. ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡೋದಕ್ಕೆ ಎಲ್ಲರೂ ಕೂಡ ನಮ್ಮಲ್ಲಿ ಗೊಂದಲ ಇಲ್ಲ. ಅಂತಿಮ ತೀರ್ಮಾನ ಹೈಕಮಾಂಡ್, ಹೈಕಮಾಂಡ್ ಹೇಳ್ದಂಗೆ ಕೇಳ್ತಾರೆ.
ಸಿ ಎಂ ಅವರು ಕೂಡ ಹನ್ನೊಂದಕ್ಕೆ ಹೋಗ್ತಾ ಇದ್ದಾರೆ ಸರ್. ನಾವು ಸಿಎಂ ಸಿಎಂ ಅವರು ಕೂಡ
ಇವತ್ತು ಡಿ ಸಿ ಎಂ ಅವ್ರು ಇವತ್ತು ಡೆಲ್ಲಿ ಹೋಗಿದ್ರು.
ಅಂದ್ರೆ ಪದೇ ಪದೇ ದೆಹಲಿಗೆ ಹೋಗ್ತಾ ಇರುವಂತ ಸರ್,
ಅವರು ನೀರಾವರಿ ವಿಚಾರದಲ್ಲಿ, ನಮ್ಮ ಮೇಕೆದಾಟು ವಿಚಾರದಲ್ಲಿ ಕೋರ್ಟ್ನಲ್ಲಿ ವಿಶೇಷ ನ್ಯಾಯಾಲಯದಲ್ಲಿ ಇವತ್ತು ಅದು ನಡೀತಾ ಇದೆ. ಅದ್ರ ಬಗ್ಗೆ ಮೀಟಿಂಗ್ ಮಾಡ್ಲಿಕ್ಕೆ ಹೋಗಿದ್ದಾರೆ. ಅವ್ರು ಯಾವುದೇ ರಾಜಕೀಯ ಕಾರಣಕ್ಕೆ ಹೋಗಿಲ್ಲ. ಮೇಕೆದಾಟು ವಿಚಾರವಾಗಿ ಒಂದು ತೀರ್ಮಾನ ತಗೋಬೇಕು ಅಂತ ಹೇಳಿ ಅಲ್ಲಿರ್ತಕ್ಕಂಥ ಲಾಯರ್ಸ್ಗಳ ಜೊತೆ ಮಾತಾಡ್ಲಿಕ್ಕೆ ಹೋಗಿರ್ತಕ್ಕಂಥದ್ದು, ಅಡ್ವೊಕೇಟ್ಗಳ ಜೊತೆ ಮಾತಾಡ್ಲಿಕ್ಕೆ ಹೋಗಿರ್ತಕ್ಕಂಥದ್ದು.
ಯಾವಾಗ ಆಗ್ಬೋದು ಸರ್?
ನೀವು ಪುನಃ ನನ್ನೇ ಕೇಳ್ತೀರಾ? ಹೈಕಮಾಂಡ್ ಅದು ತೀರ್ಮಾನ ಮಾಡ್ತದೆ.
ಸರ್, ನೀವು ಡಿ ಸಿ ಎಂ ಅವರ ಅತ್ಯಾಪ್ತರು ಅಂತ ಕೇಳ್ತಾ ಇದೀವಿ ಸರ್. ಅಷ್ಟು ಊರಿಂದ ಬಂದಿದ್ದೀವಿ ರಾಮನಗರದಿಂದ, ನಿಮ್ಗೆಲ್ಲ ಮಾಹಿತಿ ಇರುತ್ತೆ ಅಂತ ಸರ್.
ಅತ್ಯಾಪ್ತರಿಗೆ ಅತ್ಯಾಪ್ತರಿಗೆ ಯಾರನ್ನ ಮಾಡ್ತಾರೆ, ಯಾವಾಗ ಆಯ್ತದೆ ಅಂತ ಹೇಳಕ್ಕಾಗಲ್ಲ. ನಾವು ಅತ್ಯಾಪ್ತರು, ಅದ್ರ ಬಗ್ಗೆ ಎರಡು ಎರಡು ವಿಚಾರ ಇಲ್ಲ. ಆದ್ರೆ ತೀರ್ಮಾನ ಮಾಡೋದು ಹೈಕಮಾಂಡ್.
ಮೊದಲು ಧ್ವನಿ ಎತ್ತೋದು ಬಾಲಕೃಷ್ಣ ಅವ್ರು ಮಾತ್ರ ಅಂತ
ಈಗ
ಹೆಂಗೆ
ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ.
ಇಲ್ಲ, ಅವ್ರು ಸುಮಾರು ಜನ ಅವ್ರೆ, ಅವ್ರೆಲ್ರೂ ಬ ಡಿ ಕೆ ಶಿವಕುಮಾರ್ ಅವರು ಯಾರನ್ನು ಮಾತಾಡ್ಬೇಡ್ರಿ ಅಂತ ಹೇಳ್ಬಿಟ್ಟವ್ರೆ.
ಆದ್ರೆ ಮೊದಲು ಎತ್ತುವಂತದ್ದು ಡಿ ಕೆ.
ನಮಗ್ ಮಾತ್ರ ಒಂದ್ಸರಿ ಬೈತಾರೆ, ಮಾತಾಡಬೇಡ ಅಂತ ಹೇಳ್ತಾರೆ. ಆದ್ರೂ ನಮ್ಮ ಜಿಲ್ಲೆಯವರಲ್ವಾ, ನಮ್ಗೊಂದು ಅಭಿಮಾನ ಹೇಳ್ತೀವಿ.
ಈಗ ಬಣಗಳಾಗ್ಬಿಟ್ಟಿದೆ ಅಂತ ಸರ್ ಪಕ್ಷದಲ್ಲಿ, ಸಿದ್ದರಾಮಯ್ಯ ಬಣ, ಡಿ ಕೆ ಶಿವಕುಮಾರ್ ಬಣ.
ಎಲ್ಲ ಪಕ್ಷ ಎಲ್ಲ ಪಕ್ಷದಲ್ಲೂ ಬಣ ಬಣಗಳಿದಾವೆ. ನಮ್ಮ ಪಕ್ಷದಲ್ಲೇ ಅಲ್ಲ, ಎಲ್ಲ ಪಕ್ಷದಲ್ಲೂ ಬಣಗಳಿದಾವೆ. ಆ ಬಣಗಳ ಮಧ್ಯದಲ್ಲಿ ಹೈಕಮಾಂಡ್ ಕೂಡ ಸ್ಟ್ರಾಂಗ್ ಆಗಿದೆ. ಹೈಕಮಾಂಡ್ ತೀರ್ಮಾನಕ್ಕೆ ಎಲ್ಲಾ ಬಣಗಳು ಕೂಡ ಆ ನಿರ್ಧಾರಕ್ಕೆ ಬದ್ಧಾಗಿರ್ತವೆ. ಕುಟ್ಗಲ್ ಹೋಬಳಿನಲ್ಲಿ ವಿವಿಧ ಕಾರ್ಯಕ್ರಮಗಳನ್ನ ಉದ್ಘಾಟನೆ ಮಾಡ್ತಾ ಇದೀವಿ. ಇವತ್ತು ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ. ಜನಗಳು ಯಾವ್ಯಾವ ಭಾಗ ಯಾವ ಜನಗಳು ಯಾವ್ಯಾವ ಗ್ರಾಮದಲ್ಲಿ ಏನೇನು ಕೇಳಿದ್ರು ಅವೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಮಾಡದೇ ಇದ್ರು ಕೂಡ ಭಾಗಶಃವಾಗಿ ಮಾಡ್ತಾ ಇದ್ದೀವಿ. ಎಲ್ಲ ಕೆಲಸಗಳನ್ನ ಮಾಡ್ಕೊಡ್ತೀವಿ. ಕೂಟಗಲ್ ಹೋಬಳಿ ಪ್ರತಿ ಬಾರು ಸ್ವಲ್ಪ ಇದು ಕಾಂಗ್ರೆಸ್ ಹಿನ್ನಡೆ ಆಯ್ತಿತ್ತು. ಈ ಬಾರಿ ನನ್ನ ಮೇಲೆ ವಿಶ್ವಾಸ ಇಟ್ಟು ಜನ ಓಟ್ ಹಾಕಿದ್ದಾರೆ. ಅದರಿಂದ ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ. ಇನ್ನೂ ಕೂಡ ಹೆಚ್ಚು ಕೆಲಸ ಕಾರ್ಯ ಮಾಡ್ಬೇಕು. ಈ ಹೋಬಳಿನ ವಿಶೇಷವಾಗಿ ಗಮನ ಹರಿಸಿದ್ವಿ. ನಮ್ಮ ಡಿ ಕೆ ಸುರೇಶ್ ಅವರು ಮತ್ತೆ ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿದ್ದಾರೆ, ಇನ್ನೂ ಜವಾಬ್ದಾರಿ ಹೆಚ್ಚಿಗೆ ಇದೆ, ಮಾಡ್ಬೇಕಾಗ್ತದೆ ಅಂತ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ.
ಅನುದಾನ ಸಿಗ್ತಿದೆಯಾ ಸರ್ ಗ್ಯಾರಂಟಿ ಯೋಜನೆಗಳು ಕೆಲವೊಂದಿಷ್ಟು?
ಸುಮ್ಮನೆ ಪೂಜೆ ಸುಮ್ಮನೆ ಪೂಜೆ ಮಾಡಿ ಬೋಗಸ್ ಪೂಜೆ ಮಾಡ್ತಾ ಇದೀವಿ ನಾವು. ನಿಮ್ಮ ಮಾಧ್ಯಮದವ್ರು ಇಂಥ ಪ್ರಶ್ನೆ ಕೇಳಬಾರ್ದು. ಗ್ಯಾರಂಟಿಗಳ ಮಧ್ಯೆ ನಾವು ಪೂಜೆ ಮಾಡ್ತಾ ಇದೀವಿ ಅಂದ್ರೆ ಅನುದಾನ ಸಿಗದೆ ಪೂಜೆ ಬೋಗಸ್ ಪೂಜೆ ಮಾಡೋಕ್ಕಾಗ್ತದಾ? ಎಲ್ಲ ಮಾಡ್ತಾ ಇದ್ದೀವಿ.
ಅಲ್ಲ, ಒಂದಷ್ಟು ಜನಕ್ಕೆ ಸಿಕ್ಕಿಲ್ಲ ಅಂತ ಹೇಳ್ತಾರಲ್ಲ ಸರ್, ಒಂದಷ್ಟು ಜನ ಶಾಸಕರುಗಳ ಅನುದಾನ
ಶಾಸಕರುಗಳು ಅಸಮಾಧಾನ ಮಾಡ್ತಾರಲ್ಲ ಸರ್,
ನೀವು ಸಿಗದೆ ಯಾರು ನೀವು ಯಾರು ಹೇಳ್ತಾವ್ರೋ ಅವ್ರನ್ನ ಕೇಳಿ.
ಸಿಗ್ತಿಲ್ಲ, ಅದು ಫೈಟ್ ಮಾಡ್ಬೇಕು ಅಂತ ಅಲ್ವಾ ಹೇಳಿದ್ರು?
ನಮಗಂತೂ ಅನುದಾನ ಸಿಗ್ತಾ ಇದೆ.
ಅವ್ರಿಗೆ ಸಿಗ್ಲದ್ ಬಾಲಕೃಷ್ಣ ಅವ್ರಿಗೆ ಮಾತ್ರ ಸಿಗ್ತಿದೆಯಾ ಸರ್ ಹಾಗಾದ್ರೆ?
ಅಲ್ಲ, ಅವ್ರಿಗೂ ಸಿಗ್ತಾ ಇದೆ, ನಮಗೂ ಸಿಗ್ತಾ ಇದೆ. ನಮಗೂ ಸ್ವಲ್ಪ ಜಾಸ್ತಿ ಸಿಗ್ತಾ ಇರ್ಬೋದು, ಅಷ್ಟು ವ್ಯತ್ಯಾಸ.
ಕೃಪಾ ಕಟಾಕ್ಷ ಎಲ್ಲ ಇದೆ ಅಂತ ಹೇಳ್ತಿದ್ರು.
ಹೇಳಿದ್ವಲ್ಲ ಆಗ್ಲೇ, ಹಿಂದೆ ಹೇಳಿದ್ವಿ, ಪುನಃ ಅದನ್ನ ಯಾಕೆ ಪುನರಾವರ್ತನೆ ಮಾಡ್ತೀರಾ?
ಅದನ್ನೇ ಅದನ್ನೇ.
ಹೇಳಿದೀವಲ್ಲ.
ಸರ್, ಬಹಳಷ್ಟು ಈಗ ಚರ್ಚೆ ಆಗ್ತಿರೋ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.